दुख भी नहीं देता, ಸುಖ भी नहीं देता. ಯಾರು ಯಾರಿಗೂ ನಿಮ್ಮ ತಲೆ ಮೇಲೆ ಕೈ ಇಟ್ಬಿಟ್ಟು ನೀನು ಸಂಪತ್ತಿವಾನ್ ಭವ, ಪುತ್ರವಾನ್ ಭವ, ಓ ಭವ, ಏ ಭವ, ಅದು ಯಾವುದೂ ಇಲ್ಲ. ಗೊತ್ತಾಯ್ತಲ್ಲ? एक ग्लास पानी पीना है तो भी आपको मेहनत से ग्लास लेकर पानी लेके आपको ही पीना है, और कोई नहीं पी सकता है. ಗೊತ್ತಾಯ್ತಾ? ಒಂದು ಗ್ಲಾಸ್ ನೀರು ಕುಡಿಬೇಕಂದ್ರೂ ಪುರುಷಾರ್ಥ ಮಾಡಬೇಕಾಗ್ತದೆ. ಪುರುಷಾರ್ಥ ಅವರ ಪ್ರಾರಬ್ಧ. ಪುರುಷಾರ್ಥ ಮಾಡಿಲ್ಲ ಅಂದರೆ ಪ್ರಾರಬ್ಧನೂ ಇಲ್ಲ. ಅಂಬಾನಿ ಆಗಿದ್ದಾರೆ, ಟಾಟಾ ಆಗಿದ್ದಾರೆ, ಬಿರ್ಲಾ ಆಗಿದೆ, ಅವ್ರನ್ನ ಹೋಗಿ ಕೇಳಬೇಕು, ನೀ ಏನು ಮಾಡಿದ್ರಿ ಅಂತ. ನಮಗೆ ಗೊತ್ತಾಗುತ್ತದೆ, ಎಷ್ಟೋ ದಿವಸ ಅವರು ಊಟನೇ ಮಾಡಲಿಕ್ಕಿಲ್ಲ. ಗೊತ್ತಾಯ್ತಾ? ಎಷ್ಟೊಂದು ಟೆನ್ಷನ್ ಇರ್ತದೆ, ಎಷ್ಟೊಂದು ಪರಿಶ್ರಮ ಇರ್ತದೆ. ಇಪ್ಪತ್ನಾಲ್ಕು ತಾಸು ಅವರು ಕೆಲಸ ಮಾಡ್ತಾ ಇರ್ತಾರೆ. Even Prime Minister of India ತಮಗೆ ಗೊತ್ತಿಲ್ಲ, ಹದಿನೆಂಟು ತಾಸು ಕೆಲಸ ಮಾಡ್ತಾರೆ ಡೈಲಿ. ಮೋದಿ ಪ್ರೈಮ್ ಮಿನಿಸ್ಟರ್ ಹದಿನೆಂಟು ತಾಸು ಕೆಲಸ ಮಾಡ್ತಾರೆ. ಅವರೇ ಅದಕ್ಕೆ ಕೆಲಸ ಮಾಡಬೇಕು ನೋಡಿ, ಅವರ ಎಲ್ಲ ಡಿಪಾರ್ಟ್ಮೆಂಟ್ಗಳು ಇದೆ, ಮಿನಿಸ್ಟರ್ಸ್ ಇದೆ, ಅವೆಲ್ಲ ನೋಡ್ಕೊಳ್ತಾರೆ. ಸುಮ್ಮನೆ ಇದ್ದರೆ ಸಾಕು. ಆದರೆ ಅವರು ಪರಿಶ್ರಮ. ಅದಕ್ಕೆ ಬಾಬಾ ಹೇಳ್ತಾರೆ, मेहनत के बिना कुछ भी नहीं मिलता है. ನೋ ಫ್ರೀ ಮೀಲ್ಸ್ ಅಂತಾರೆ. ಪುಕ್ಸಟ್ಟೆ ಒಂದು ಸಲ ಊಟನೇ ಸಿಗುವುದಿಲ್ಲ. ಗೊತ್ತಾಯ್ತಾ? ಪರಿಶ್ರಮ ಫಲ, ಪರಿಶ್ರಮ ಫಲ. ಬಾಬಾ ನಮ್ಮ ನಮ್ಮಿಂದ ಪರಿಶ್ರಮ ಮಾಡಿಸಿ ನಮ್ಮನ್ನು ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡ್ತಾರೆ. बच्चे, मैं तुमको बहुत बड़ा आदमी बनाता हूँ. बाबा का महावाक्य सुना नहीं? ಕೇಳಿದ್ರ ಬಾಬನ ಮಹಾವಾಕ್ಯ? बच्चे, मैं तुमको राजाओं का राजा बनाता हूँ. बच्चे, मैं तुमको विश्व का मालिक बनाता हूँ. ಕೈಸೆ ತಲೆ ಮೇಲೆ ಕೈ ಇಟ್ಟು ನೀ ವಿಶ್ವದ ಮಾಲೀಕ ಆಗಂತ ಹೇಳ್ತಾರ? ಮತ್ತೇನು ಮಾಡ್ತಾರೆ? ಮತ್ತೇನು ಮಾಡ್ತಾರೆ? ಅಮ್ಮವರು ಮಲಗ್ತಾರೆ ನೋಡಿ, ಸ್ವಲ್ಪ ಸ್ವಲ್ಪ ಎಷ್ಟು ಲಾಸ್ ಆಗ್ತಾ ಇದೆ. ಹಾ, ಓಂ ಶಾಂತಿ. ಹಾ, ಬಾಬಾ ನೆನಪು ಮಾಡಿದ್ರೆ ಅದಕ್ಕೆ ಹೇಳ್ತಾರೆ. ಸುಸ್ತಾಗಿದೆ, ಸಂಡೇ ಅಲ್ವಾ, ಸ್ವಲ್ಪ ಸುಸ್ತಾಗುತ್ತೆ. No no problem. <laughs> ಬಾಬಾ ನಮ್ಮಿಂದ ಏನು ಮಾಡಿಸ್ತಾ ಇದೆ? ಪರಿಶ್ರಮ ಮಾಡಿಸಿ ನಮ್ಮ.